ನಮಸ್ಕಾರ, ನಾನು ರೀ ನಿಮ್ಮ ಜೆ ಎಂ ರಾಜಶೇಖರ್ ರಾಣೆಬೆನ್ನೂರಿಂದ. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ರೀ ನನಗೆ ಬರುವಂಥ ಫೋನ್ ಕರೆಗಳು ನೋಡಿದರೆ ಬಹುಶಃ ಮಾಹಿತಿ ಆಯೋಗಕ್ಕೂ ಯಾರೂ ಫೋನ್ ಮಾಡಲಿಕ್ಕಿಲ್ಲ. ಯಾಕಂದ್ರೆ ಅಲ್ಲೆಲ್ಲ ಮಹಾಪಂಡಿತರೇ ಇದ್ದಾರೆ. ಎರಡು ಸಾವಿರದ ಐದರಿಂದ ಟಿಲ್ ಟುಡೇ ತನಕ, ಇವತ್ತಿನ ತನಕ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಎರಡರ ನಂತರದ ಅವಧಿಯ ಈ ಅವಧಿಯಲ್ಲಿ ಯಾರು ಯಾರು ನಿಜಕ್ಕೂ ರಾಜಕೀಯ ಮಾಡಿ, ಲಾಬಿ ಮಾಡಿ, ಇನ್ನೊಂದು ಏನೋ ಕೊಟ್ಟು ತಗೊಂಡು ಒಟ್ಟು ಏನೇನು ಮಾಡಿ ಬರ್ತಾರೋ ಗೊತ್ತಿಲ್ಲ, ಅಸಮರ್ಥರಂತೂ ಬಂದು ಕುಂತಿರೋದು ಹೌದಲ್ಲಿ. ಅಟ್ the same time ಅವ್ರು ಬಂದು ಮಾಡಿದ್ದು ಏನು ಕೆಲಸ ಅಂದರೆ ಸಂಪೂರ್ಣವಾಗಿ ಹಾಳು ಮಾಡಿ ಅದನ್ನು ಸ್ವಚ್ಛ ಮಾಡಿ ಭ್ರಷ್ಟಾಚಾರವನ್ನು ಹೇಗೆ ಮಾಡೋದು ಅಂತ ಟ್ರೈನಿಂಗ್ ತಗೋಬೇಕು ಅನ್ನೋದಾದರೆ ಸರ್ಕಾರಿ ಅಧಿಕಾರಿಗಳ ಜೊತೆಗೆ ನಾಗರಿಕ ಮತದಾರ ಮಹಾರಾಜರು ಹೋಗಿಬಿಡ್ಬೇಕು. ನಾವು ನಾಗರಿಕ ಮತದಾರ ಮಹಾರಾಜರು ಅಂತೀನಿ ನಮ್ಮ ಜನರ, ನಮ್ಮ ನಾಗರಿಕರನ್ನ. ನಮಗಿರೋ ಹಕ್ಕದು, ಅನಿರ್ಬಂಧಿತ ಹಕ್ಕದು. ಅದನ್ನು ಪ್ರಶ್ನೆ ಮಾಡೋಕೆ ಮಾಹಿತಿ ಆಯುಕ್ತ ಎಂಬ ಒಬ್ಬ ಯಕಶ್ಚಿತ್ ಯಕಶ್ಚಿತ್ ಏಜೆಂಟನಿಗೆ, ಮಾಹಿತಿ ಕೊಡುವ ಏಜೆಂಟರಿಗೆ ನಾಗರಿಕರನ್ನು ಪ್ರಶ್ನಿಸುವುದಾಗಲಿ, ನಾಗರಿಕರನ್ನು ಏಕವಚನದಲ್ಲಿ ಮಾತನಾಡಿಸುವುದಕ್ಕಾಗಿ ಆಗಲಿ, ನಾಗರಿಕರಿಗೆ ದಂಡ ವಿಧಿಸುವುದಕ್ಕಾಗಲಿ, ನಾಗರಿಕರನ್ನು ನಿಷೇಧಿಸುವುದಕ್ಕಾಗಲಿ ಯಾವ ಸಂವಿಧಾನ ನಿಮಗೆ ಕೊಟ್ಟಿದೆ ರೀ ಅಧಿಕಾರನ? ಯಾವ ಅನುಚ್ಛೇದದ ಅಡಿಯಲ್ಲಿ ಕೊಟ್ಟಿದೆ? ಯಾವ ಕಾನೂನು, ಯಾವ ಸೆಕ್ಷನ್ನಿನ ಅಡಿಯಲ್ಲಿ ನಿಮಗೆ ಕೊಟ್ಟಿದೆ? ಮನಸ್ಸು ಹೆಚ್ಚು ಕುತ್ಕೊಂಡು ಮಾಡ್ತಿದ್ದಾರೆ ಅಲ್ಲಿ ಕುತ್ಕೊಂಡು ಮಾಹಿತಿಯನ್ನ, ದಾಖಲೆಗಳನ್ನು ಕೊಡಿಸೋ ಕೆಲಸ ಮಾಡ್ರಿ ಅಂದ್ರೆ ದಾಖಲೆ ಕೊಡಿ ಅಂತ ಆದೇಶ ಮಾಡೋದಕ್ಕೆ ನೀವು ಕುಂತಿರೋದು. ಅದಕ್ಕನ ನೀವು ಪುಕ್ಸಟ್ಟೆ ಪಗಾರ ತಗೊಳ್ಳೋದಲ್ಲಿ ಲಕ್ಷಗಟ್ಟಲೆ ತಿಂತಿರಲ್ರಿ ಪಗಾರನ. ನಾಗರಿಕರ ಬೆವರಿನ ತೆರಿಗೆ ಹಣದಲ್ಲಿ ನೀವು ತಗೊಳ್ತಾ ಇರೋದು ದುಡ್ಡನ್ನ. ಸ್ವಲ್ಪ ನಿಯತ್ತಿರ್ಲಿ, ನಿಯತ್ತು, ಜನರ ಧ್ವನಿಗೆ ನಿಯತ್ತಿರ್ಲಿ. ಜನರು ಪ್ರಶ್ನಿಸುವುದರಿಂದಲೇ ಪ್ರಜಾಪ್ರಭುತ್ವ ಉಳಿಯೋದು. ನೀವು ರಾಜಕೀಯ ಮಾಡಿನೋ, ಇನ್ನೊಂದು ಲಾಬಿ ಮಾಡಿನೋ, ಯಾರ್ದೋ ಒಂದು ಶಿಫಾರಸ್ ಪತ್ರನೋ ತಗೊಂಬಂದ್ಬಿಟ್ಟು ಮಾಹಿತಿ ಆಯುಕ್ತರ ತಕ್ಷಣ ನಿಮಗೆ ಕೋಡ್ ಅಂತೂ ಮೂಡಿಲ್ಲಪ್ಪ, ನನಗಂತೂ ಗೊತ್ತಿಲ್ಲ ನೀವು ಕೋಡ್ ಮೂಡಿದೆ ಅಂತ. ಏನ್ರಿ ಅದು ಆದೇಶಗಳನ್ನ ಬರೀತಾ ಇದ್ದೀರಾ? ನಿಮಗೆ ತಾಕತ್ತಿದ್ರೆ ನಾನು ಚಾಲೆಂಜ್ ಮಾಡ್ತೀನಿ, ಓಪನ್ ಚಾಲೆಂಜ್ ಮಾಡ್ತೀನಿ, ಕಮ್ ಟು the public. ನಾನು ಕೇಳೋ ಪ್ರಶ್ನೆಗಲ್ಲ, ನಮ್ಮ ನಾಗರಿಕ ಮತದಾರ ಮಹಾರಾಜರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ ನೀವು. ಸ್ವಲ್ಪ ಅನ್ನೋದ್ರು ನಿಯತ್ ಬೇಡವಾ ನಿಮಗೆ? ನಿಮ್ಮ ಆದೇ ನಿಮ್ಮ ಮಾಹಿತಿ ಆಯೋಗದ ವೆಬ್ಸೈಟ್ ನೋಡ್ಕೊಡ್ರಿ ಮೊದಲು. ಏನೇನು ಇಲ್ಲ, ಬಿಗ್ ಜೀರೋ. ಎದಕ್ ಬಂದಿರಲ್ಲ ನೀವು?
ದುಡಿಯಕ್ ಬಂದ್ಕೊಂಡ್ರೆ ಮೂರು ವರ್ಷ ದುಡಿದ್ಬಿಟ್ಟು ಮಜ್ವಾ ಸಂಪಾದನೆ ಮಾಡ್ಕೊಂಡು ಇಟ್ಕೊಂಡು ಹೋಗ್ಬಿಡೋದು. ಆತ್ಮಸಾಕ್ಷಿ ಅನ್ನೋದೇ ಇಲ್ವಾ ನಿಮಗೆ? ಆತ್ಮಸಾಕ್ಷಿ ಅನ್ನೋದು ಯಾರು ಹೇಳೇ ಕೊಟ್ಟಿಲ್ವಾ?
Girish Belu.
ಪುಕ್ಸೆಟ್ಟೆ ಪಗಾರ ಯಾವುದು ತಿನ್ಬಾರ್ದು. ನಾನು ಹಿಂದ್ ಸರ್ಕಾರಿ ನೌಕರಿ ಮಾಡೇನಿಲ್ಲ ಅಂತ ಹೇಳೋದಿಲ್ಲ. ಹತ್ತು ಪೈಸಾ ಲಂಚ ತಿಂದಿಲ್ಲ, ಯಾವನಿಗೆ ಹತ್ತು ಪೈಸಾ ಲಂಚ ಕೊಟ್ಟಿಲ್ಲ ನಾನು. ಅದು ಅದು ಭಾರತ ಮಾತೆಯ ಮಕ್ಕಳ ರಕ್ತದ ಮಣ್ಣಿನ ಗುಣ ಆಗಿರ್ಬೇಕು. ಯಾವ ಸೀಮಿತ ಹೊಕ್ಕೊಂಡಿರಿ ನೀವು ಅಲ್ಲಿ ಬಂದು? ಆ ಮೊದಲೇ ಮಾಹಿತಿ ಕಾಯ್ದೆ ಆರಂಭದಲ್ಲೇ ಅದು ದುರ್ಬಲ ಆಗಿದೆ. ನೀವು ಬಂದು ಅದನ್ನು ಸರ್ವನಾಶ ಮಾಡಕ್ ನಿಂತ್ಕೊಂಡಿರಿ. ಇದಕ್ಕೆ ನಿಮಗೆ ನಾವು ನಮ್ಮ ಬೆವರಿನ ತೆರಿಗೆ ಹಣ ನಿಮಗೆ ಪಗಾರವಾಗಿ ಕೊಡ್ಬೇಕು ನಾವು. ಮನುಷ್ಯ ತಲೆ ತಗ್ಗಿಸುವ ಕೆಲಸ ಮಾಡಬಾರ್ದು, ತಲೆ ಎತ್ತಿ ನಡೆಯೋ ಕೆಲಸ ಮಾಡಬೇಕು. ವೀರರಂತೆ ಬದುಕಬೇಕು, ಇಲಿಗಳಂತೆ ಬದುಕಬಾರ್ದು. ಜನರಿಗೆ ಅವಮಾನ ಮಾಡ್ತೀರಿ ಇಲ್ಲಿ ಬಂದವ್ರಿ ನೀವು. ಎಷ್ಟು ಜನ ನನ್ನ ಹತ್ರ ಬರ್ತಾರೆ ಗೊತ್ತಾ ಮಾಹಿತಿ ಬಗ್ಗೆ ಕೇಳೋಕೆ? ನಿಮ್ಮ ಹತ್ರ ಬರ್ಬೇಕವರು. ನಂದ್ರೆ ನಿಮಗೆ ಅಷ್ಟು ಜ್ಞಾನ ಇರ್ಬೇಕು ಅಂತ ಅರ್ಥ, ಪ್ರಾಮಾಣಿಕತೆ ಇರ್ಬೇಕು ಅಂತ. ಲಕ್ಷಗಟ್ಟಲೆ ಪಗಾರ ತಗೋತಿರಲ್ಲ, ಅದಕ್ಕೆ ನಿಯತ್ತಿರ್ಬೇಕು ಅಂತ ಅರ್ಥ. ಅದೇ ಇಲ್ವಲ್ರಿ ನಿಮಗೆ? ಆ ಪಗಾರ ತಗೊಂಡು ಹೋಗ್ತಿರಲ್ಲ, ಲಕ್ಷಗಟ್ಟಲೆ ತಗೊಂಡು ಹೋದಾಗ ಆತ್ಮಸಾಕ್ಷಿ ನಿಮಗೆ ಚುಚ್ಚೋದಿಲ್ವಾ? ಇಷ್ಟು ಜನಕ್ಕೆ ನಾ ಮಾಹಿತಿ ಕೊಡಿಸ್ಲೇ ಇಲ್ಲ, ಒಬ್ಬ ಸಾರ್ವಜನಿಕ ಮಾಹಿತಿ ಅಧಿಕಾರಿ ಮಾಹಿತಿ ಕೊಟ್ಟಿಲ್ಲ ಅಂತಾನೆ ಒಂದು ಪ್ರಥಮ ಮೇಲ್ಮನವಿ ಹೋಗ್ತಾನೆ. ಪ್ರಥಮ ಮೇಲ್ಮನವಿ ಹೋದ್ರೆ ಪ್ರಥಮ ಮೇಲ್ಮನವಿ ಅಧಿಕಾರಿನೂ ಮಾಹಿತಿ ಕೊಡಿಸೋದಿಲ್ಲ. ಅವ ಆತನಿಗೆ ಪ್ರಥಮ ಮೇಲ್ಮನವಿ ಅಧಿಕಾರಿ ವಾರದಲ್ಲಿ ಒಂದು ದಿನ ವಾರದಲ್ಲಿ ಒಂದು ದಿನ ಪ್ರಥಮ ಮೇಲ್ಮನವಿ ವಿಚಾರಣೆಗಾಗಿಯೇ ವಾರದ ಒಂದು ದಿನವನ್ನು ನಿಗದಿ ಮಾಡ್ಬೇಕಂತ ಸುತ್ತೋಲೆ ಇದೆ. ಅದು ಅವ್ರಿಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಮಾಡೋದೇ ಇಲ್ಲ, ಅವರು ಕೊಡ್ಸಲ್ಲ, ಅವರಿಬ್ಬರು ಕೊಡ್ಸಿಲ್ಲ ಅಂತ ನಿಮ್ಮ ಹತ್ರ ಬಂದ್ರೆ ನೀವು ಲಕ್ಷಗಟ್ಟಲೆ ಪಗಾರ ತಗೊಂಡು ಒಂದ್ ನಲ್ವತ್ತೋ ಐವತ್ತೋ ಮಾಡ್ಬಿಟ್ಟು ಹೋಗಿ ಬಿಸ್ನೆಸ್ ಮಾಡಕ್ ಹೋಗ್ತೀರಿ ನೀವು ಅಲ್ಲಿ. ನಿಮ್ಮ ಕಾರ್ ಎಲ್ಲಿ ಹೋಗುತ್ತೆ ದಿನ, ಅದನ್ನ ಕಾರ್ನ ನೀವು ಕಾರ್ ಎಲ್ಲಿ ಹೋಗೋ G P S video G P S audio video recording ಮಾಡಿ ಹಾಕ್ಬೇಕು ನೀವು ನಿಮ್ಮ ವೆಬ್ಸೈಟ್ನಲ್ಲಿ. ಮಾಡ್ರಿ ಅದನ್ನ, ನೀವು ನಿಯತ್ತಿದ್ರೆ, ಪ್ರಾಮಾಣಿಕರಾಗಿದ್ರೆ.